Hello guys, welcome to my YouTube channel. Guys, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮ್ಮೊಂದು ಮೊಬೈಲಲ್ಲಿ ಇರುವಂಥ ಸ್ಟೋರೇಜನ್ನು ಯಾವ ರೀತಿ ಫೋಟೋಸ್ ಮತ್ತು ವಿಡಿಯೋಸ್ಗಳನ್ನು ಡಿಲೀಟ್ ಮಾಡದೇವು ಸಹ ನಿಮ್ಮೊಂದು ಮೊಬೈಲಲ್ಲಿ ಇರುವಂಥ ಸ್ಟೋರೇಜನ್ನು ಕ್ಲೀನ್ ಮಾಡೋದಂತ ಫುಲ್ ಡೀಟೇಲ್ ಆಗಿ ಸ್ಟೆಪ್ ಬೈ ಸ್ಟೆಪ್ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ನೀವೇನಾದರೂ ಇದೇ ಫಸ್ಟ್ ಟೈಮ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಬಂದಿದ್ದರೆ ಪ್ಲೀಸ್ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ ಮತ್ತು ವಿಡಿಯೋ ಹೇಗಿತ್ತು ಅಂತೇಳಿ ಒಂದು ಕಾಮೆಂಟ್ ಮಾಡಿ. ಬನ್ನಿ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡಿ.
ಓಕೆ ಗೈಸ್ ಗೈಸ್ ಮೊದಲಿಗೆ ನಿಮ್ಮೊಂದು ಮೊಬೈಲಲ್ಲಿ ಸೆಟ್ಟಿಂಗ್ಸನ್ನು ಓಪನ್ ಮಾಡ್ಕೊಳ್ಳಿ. ಸೆಟ್ಟಿಂಗ್ಸನ್ನು ಓಪನ್ ಮಾಡ್ಕೊಂಡು ಮೇಲ್ಗಡೆ ಸರ್ಚ್ ಎಲ್ಲಾದರೂ ಸರ್ಚ್ ಮಾಡಿ ಅಥವಾ ಇಲ್ಲಿ ಎಲ್ಲಿಯಾದರೂ ಸಿಕ್ಕರೆ ಹುಡ್ಕೊಳ್ಳಿ, ಓಕೆನಾ, ನಿಮ್ಮೊಂದು ಮೊಬೈಲಲ್ಲಿ. ಸೊ ನಾನು ಸೆಟ್ಟಿಂಗ್ಸಲ್ಲಿ ಸ್ಟೋರೇಜ್ ಅಂತ ಸರ್ಚ್ ಮಾಡ್ತೀನಿ. ಓಕೆ, ಸ್ಟೋರೇಜ್ ಅಂತ ಸರ್ಚ್ ಮಾಡಿ ಆದಮೇಲೆ ಸ್ಟೋರೇಜ್ ಅನ್ನೋ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಮತ್ತೆ ಸ್ಟೋರೇಜ್ ಮೇಲೆ ಕ್ಲಿಕ್ ಮಾಡಿ. ಸೊ ಕೆಲವೊಂದಿಷ್ಟು ಫೋನಲ್ಲಿ ಬೇರೆ ಬೇರೆ ಥರ ಇರುತ್ತೆ. ಸೊ ಈ ಈ ಥರ ಬರುವ ಹಾಗೆ ನೋಡಿ ನೀವು, ಓಕೆನಾ. ಸ್ಟೋರೇಜ್ ಮೇಲೆ ಕ್ಲಿಕ್ ಮಾಡಿದರೆ ಈ ಥರ ಬರುತ್ತೆ. ಸೊ ಯಾರೂ ವರಿ ಮಾಡ್ಕೊಳ್ಬೇಡಿ. ಇವಾಗ ನೋಡ್ಬೋದು. ಸೊ ಇಲ್ಲಿ ಆ್ಯಪ್ಸ್ ಬಂದ್ಬಿಟ್ಟು ಐವತ್ತು ಜಿ ಬಿಯನ್ನು ಸ್ಟ ಇದನ್ನು ಹಿಡ್ಕೊಂಡಿದೆ, ಏನು ಸ್ಟೋರೇಜ್ ಪ್ಲೇಸ್ನ ಹಿಡ್ಕೊಂಡಿದೆ, ಓಕೆನಾ. ವಿಡಿಯೋಸ್ ನೋಡ್ಬೋದು ಹದಿನಾರು ಜಿ ಬಿ ಇದೆ, ಮತ್ತು ಇಮೇಜ್ ನೋಡ್ಬೋದು one point eighty seven G B ಇದೆ. ಸೊ ವಿಡಿಯೋಸ್ ಫೋಟೋಸನ್ನು ಡಿಲೀಟ್ ಮಾಡಿದರೆ ಅಷ್ಟೊಂದು ಸ್ಟೋರೇಜ್ ಕ್ಲೀನ್ ಆಗಲ್ಲ. ಸೊ ನಿಮ್ಮೊಂದು ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಗಳನ್ನು ಡಿಲೀಟ್ ಮಾಡೋದಕ್ಕೆ ಹೋಗಬೇಡಿ, ಓಕೆನಾ. ಸೊ ಸಿಂಪಲ್ಲಾಗಿ ಆ್ಯಪ್ಸ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಸೊ ಇಲ್ಲಿ ಮೇಲ್ಗಡೆ ತ್ರೀ ಲೈನ್ ಇದೆಯಲ್ಲ, ಸೊ ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಶೋ ಸಿಸ್ಟಮ್ ಅಂತ ಇದೆಯಲ್ಲ, ಸೊ ಅದರ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಮಾಡೋದ್ರಿಂದ ನಿಮ್ಮೊಂದು ಮೊಬೈಲಲ್ಲಿ ಯಾವ ಒಂದು ಅಪ್ಲಿಕೇಶನ್ ಜಾಸ್ತಿ ಸ್ಟೋರೇಜನ್ನು ಹಿಡ್ಕೊಂಡಿರ್ತಾರಲ್ಲ, ಸೊ ಅದು ಇಲ್ಲೆಲ್ಲ ಶೋ ಆಗುತ್ತೆ. ಸೊ ನೋಡ್ಬೋದು ಇಲ್ಲಿ ವಾಟ್ಸಪ್ ಇದೆ ಮತ್ತು ಕ್ಯಾಸ್ಟಲ್ ಒಂದು ಆ್ಯಪ್ ಇದೆ. ಸೊ ಇವಾಗ ಜಿಯೋ ಹಾಟ್ಸ್ಟಾರ್ ಅಂತ ನೋಡಿ, ಸ್ವಲ್ಪ ಲೋಡಿಂಗ್ ಆಗ್ತಾಯಿದೆ. ಓಕೆ, ಇಲ್ಲಿ ಜಿಯೋ ಹಾಟ್ಸ್ಟಾರ್ ಇದೆ, ಕ್ಯಾಸ್ಟಲ್ ಇದೆ, ಮತ್ತು ಇಲ್ಲಿ ವಾಟ್ಸಪ್ ಇದೆ, ಪಿಕ್ಸಾರ್ಟ್ ಇದೆ, ಮತ್ತು ಗೂಗಲ್ ಪೇ ಇದೆ, ಓಕೆನಾ. ಸೊ ಇಲ್ಲಿ ಕ್ಯಾಪ್ಕಟ್ ಇದೆ, ಇನ್ಸ್ಟಾಗ್ರಾಮ್ ಇದೆ. ಸೊ ಇವೆಲ್ಲ ಎಷ್ಟೆಷ್ಟು ಮುಂದೆ ಸ್ಟೋರೇಜನ್ನು ಹಿಡಿದಿದೆ ಅಂತೆಲ್ಲ ಶೋ ಆಗುತ್ತೆ. ಸೊ ಯಾವುದು ಅತಿ ಹೆಚ್ಚು ಸ್ಟೋರೇಜನ್ನು ಹಿಡಿದಿರ್ತಲ್ಲ, ಸೊ ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಇಲ್ಲಿ ರೆಡ್ ಕಲರಲ್ಲಿ ಇದೆ ನೋಡಿ, ಕ್ಲಿಯರ್ ಡಾಟಾ ಅಂತಿದೆಯಲ್ಲ, ಸೊ ಸಿಂಪಲ್ಲಾಗಿ ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಇಲ್ಲಿ ಕೆಳಗಡೆ ನೋಡ್ಬೋದು ಡಿಲೀಟ್ ಅಂತ ಬರ್ತಾ ಇದೆಯಲ್ಲ, ಸೊ ರೆಡ್ ಕಲರಲ್ಲಿ, ಸೊ ಅದರ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಮಾಡೋದ್ರಿಂದ ಈ six point seven two G B ಏನಿದೆಲ್ಲ, ಸೊ ಅದೆಲ್ಲ ಕ್ಲೀನ್ ಆಗುತ್ತೆ. ಮತ್ತೊಂದು ನೆನಪಿಟ್ಕೊಳ್ಬೇಕಂದ್ರೆ, ಸೊ ನೀವೇನಾದರೂ ಈಗ ಎಕ್ಸಾಂಪಲ್ ಕೊಡಬೇಕಾದ್ರೆ ಇನ್ಸ್ಟಾಗ್ರಾಮ್ ಏನಾದರೂ ಸಿಕ್ಸ್ ಜಿ ಬಿಯನ್ನು ಹಿಡಿದು ನೀವೇನಾದರೂ ಅಲ್ಲಿ ಕ್ಲಿಯರ್ ಡಾಟಾನ ಮಾಡಿದರೆ ಸೊ ಇನ್ಸ್ಟಾಗ್ರಾಮ್ ಲಾಗೌಟ್ ಆಗುತ್ತೆ, ಓಕೆನಾ. ಇದೇ ಥರ ವಾಟ್ಸಪ್ ಮಾಡಿದರೆ ವಾಟ್ಸಪ್ ಸಹ ಲಾಗೌಟ್ ಆಗುತ್ತೆ. ಮತ್ತು ನೀವು ವಾಟ್ಸಪ್ಗೆ ನಂಬರ್ ಕೊಟ್ಟು ಮತ್ತೆ ರಿಜಿಸ್ಟರ್ ಆಗಬೇಕಾಗುತ್ತೆ. ನಿಮ್ಮ ಒಂದು ಚಾಟ್ ಏನಾದರೂ ಇದ್ದರೆ ಎಲ್ಲ ಡಿಲೀಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇರೋದು, ಸೊ ಕೇರ್ಫುಲ್ಲಿ ನೋಡಿಕೊಂಡು ಯಾವುದು ನಿಮಗೆ ಬೇಡ ಆಗಿರೋ ಅಪ್ಲಿಕೇಶನ್ ಇರುತ್ತಲ್ಲ, ಸೊ ಅದನ್ನು ನೋಡಿ ಮಾತ್ರ ನೀವು ಈ ರೀತಿ ಕ್ಲಿಯರ್ ಡಾಟಾನ ಮಾಡ್ಕೊಳ್ಳಿ, ಓಕೆನಾ. ಸೊ ಇದು ಮೊದಲನೇ ಸ್ಟೆಪ್ ಆಯಿತು. ಈ ರೀತಿ ಮಾಡ್ಕೊಂಡು ನಿಮ್ಮ ಒಂದು ಮೊಬೈಲಲ್ಲಿ ಇರುವಂಥ ಸ್ಟೋರೇಜನ್ನು ಕಡಿಮೆ ಮಾಡ್ಕೊಳ್ಬೋದು, ಓಕೆನಾ. ಇನ್ನು ಎರಡನೇ ಸ್ಟೆಪ್ ಬಂದುಬಿಟ್ಟು ಇದು ಮಸ್ಟಾಗಿ ಎಲ್ಲರೂ ಯೂಸ್ ಮಾಡಲೇಬೇಕು. ಇದರಿಂದನೂ ಸಹ ತುಂಬ ಅಂದರೆ ತುಂಬ ನಿಮ್ಮ ಒಂದು ಮೊಬೈಲ್ ಸ್ಟೋರೇಜ್ ಕಡಿಮೆ ಆಗುತ್ತೆ. ಯಾಕಂದರೆ ನೀವು ಒಂದು ಗೂಗಲಲ್ಲಿ ಹೋಗಿ ಗೂಗಲಲ್ಲಿ ಹೋಗಿ ಈ ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಳ್ಳಿ. ಗೂಗಲ್ ಫೈಲ್ಸ್ ಅಂತ ಒಂದು ಅಪ್ಲಿಕೇಶನ್ ಸಿಗುತ್ತೆ. ಸೊ ಇದು ನಿಮ್ಮ ಒಂದು ಮೊಬೈಲಲ್ಲಿ ಸಹ ಆಟೋಮೆಟಿಕ್ಕಾಗಿ ಇನ್ಸ್ಟಾಲ್ ಆಗಿ ಬಂದಿರುತ್ತೆ. ಇರಲಿಲ್ಲ ಅಂದರೆ ಗೂಗಲ್ ಪ್ಲೇಸ್ಟೋರ್ಗೆ ಹೋಗಿ ಗೂಗಲ್ ಫೈಲ್ಸ್ ಅಂತ ಸರ್ಚ್ ಸರ್ಚ್ ಮಾಡ್ಕೊಂಡು ಈ ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಳ್ಳಿ, ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡಾದ್ಮೇಲೆ ನಿಮ್ಮೊಂದು ಗ್ಯಾಲರಿಯಲ್ಲಿರುವಂಥ ಫೋಟೋಸ್ಗಳಾಗಲಿ ಎಲ್ಲ ಆ್ಯಪ್ಸ್ ಸ್ಟೋರೇಜ್ ಎಲ್ಲ ಶೋ ಆಗುತ್ತೆ. ಸೊ ಇಲ್ಲಿ ಮೇಲ್ಗಡೆ ನೋಡ್ಬೋದು ತ್ರೀ ಲೈನ್ಸ್ ಇದೆ ನೋಡಿ. ಸೊ ಹಾಂ ಇಲ್ಲಿದೆ ನೋಡಿ. ಸೊ ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಇಲ್ಲಿ ಮೊದಲನೇ ಆಪ್ಷನ್ ಇದೆ ನೋಡಿ, ಕ್ಲೀನ್ ಅಂತ ಇದೆ. ಸೊ ಅದರ ಮೇಲೆ ಕ್ಲಿಕ್ ಮಾಡಿ. ಸೊ ನಾನು ಇವಾಗ ಕ್ಲೀನ್ ಮಾಡಿದ್ದೀನಿ. ಸೊ ಇದ್ರ ಈ ರೀತಿ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಜಂಕ್ ಫೈಲ್ಸ್ ಅಂತ ಬಂದಿರುತ್ತೆ. ಸೊ ಆ ಜಂಕ್ ಫೈಲ್ಸನ್ನ ಕ್ಲೀನ್ ಮಾಡ್ಕೊಳ್ಬೇಕು. ಸೊ ನಾನೀಗ ಇವಾಗಲೇ ಕ್ಲೀನ್ ಮಾಡಿದ್ದೀನಿ, ಓಕೆನಾ. ಜಂಕ್ ಫೈಲ್ಸ್ನ ಕ್ಲಿಕ್ ಕ್ಲೀನ್ ಮಾಡ್ಕೊಳ್ಳಿ. ಇಲ್ಲಿ ಮತ್ತೆ ತ್ರೀ ಡಾಟ್ ಮೇಲೆ ಕ್ಲಿ ತ್ರೀ ಲೈನ್ ಇದೆಲ್ಲ, ಸೊ ಅದರ ಮೇಲೆ ಕ್ಲಿಕ್ ಮಾಡಿ. ಮತ್ತೆ ಇಲ್ಲಿ ಕ್ಲೀನ್ ಅಂತ ಇದೆಯಲ್ಲ, ಸೊ ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಇಲ್ಲಿ ಮೇಲ್ಗಡೆ ಜಂಕ್ ಫೈಲ್ಸ್ ಅಂತ ಇರುತ್ತಲ್ಲ, ಸೊ ಅದನ್ನು ಕ್ಲೀನ್ ಮಾಡ್ಕೊಳ್ಳಿ. ಅದಾದಮೇಲೆ ಇಲ್ಲಿ ಕೆಲವೊಂದಿಷ್ಟು ಆಪ್ಷನ್ಗಳು ಶೋ ಆಗುತ್ತೆ. ಏನಂದರೆ ಮೊದಲನೇ ಆಪ್ಷನ್ ಬಂದುಬಿಟ್ಟು ಡಿಲೀಟ್ ಡೂಪ್ಲಿಕೇಟ್ಸ್, ಅಂದರೆ ಡೂಪ್ಲಿಕೇಟ್ಸ್ ಅಂದರೆ ಇದ್ರ ಮೇಲೆ ಕ್ಲಿಕ್ ಮಾಡಿ. ಯಾವ ಒಂದು ಸೆಲೆಕ್ಟ್ ಫೈಲ್ಸ್ ಅಂತ ಇದೆಯಲ್ಲ, ಸೊ ಅದರ ಮೇಲೆ ಕ್ಲಿಕ್ ಮಾಡಿ. ಯಾವ ಒಂದು ನಿಮ್ಮ ಒಂದು ಮೊಬೈಲಲ್ಲಿ ಡಬಲ್ ಡಬಲ್ ಫೋಟೋಸ್ಗಳು ಸೇವ್ ಆಗಿರುತ್ತಲ್ಲ, ಸೊ ಅದನ್ನು ಇಲ್ಲಿ ಫೈಂಡ್ ಔಟ್ ಮಾಡಿ ನಿಮಗೆ ತೋರಿಸುತ್ತೆ. ಸೊ ನಿಮಗೆ ಇಲ್ಲಿ ನೋಡ್ಬೋದು ಡಬಲ್ ಡಬಲ್ ಇದೆ, ಡಬಲ್ ಡಬಲ್ ಇದೆ. ಸೊ ನಿಮಗೆ ಬೇಡ ಆದರೆ ಒಂದನ್ನು ಇಟ್ಕೊಂಡು ಒಂದನ್ನು ಡಿಲೀಟ್ ಮಾಡ್ಬೋದು. ಈ ರೀತಿ ಮಾಡೋದ್ರಿಂದ ನಿಮ್ಮೊಂದು ಮೊಬೈಲಲ್ಲಿರುವಂಥ ಫೋಟೋಸ್ ಆಗಲಿ ವೀಡಿಯೋಸ್ಗಳಲ್ಲಿ ನಿಮ್ಮ ಒಂದು ಗ್ಯಾಲರಿಯಲ್ಲಿ ಇಂಪಾರ್ಟೆಂಟ್ ಇರುತ್ತೆ, ಬಟ್ ಡಬಲ್ ಡಬಲ್ ಆಗಿ ಸೇವ್ ಆಗಿರುತ್ತಲ್ಲ, ಅದನ್ನು ಡಿಲೀಟ್ ಮಾಡ್ಕೊಳ್ಬೋದು. ಸೊ ಈ ರೀತಿ ಮಾಡ್ಕೊಂಡು ಇದು ಮಸ್ಟಾಗಿ ಮಾಡ್ಕೊಳ್ಳಿ. ಆಮೇಲೆ ಡಿಲೀಟ್ ಮೀಮ್ಸ್ ಅಂದರೆ ನೀವು she memes ಆಗಲಿ ಅಂತ ಇಂಥ ಅಪ್ಲಿಕೇಶನಲ್ಲಿ ಡೌನ್ಲೋಡ್ ಮಾಡ್ಕೊತಿರ್ತಾರಲ್ಲ, ಸೊ ಅದನ್ನು ಡಿಲೀಟ್ ಮಾಡ್ಕೊಳ್ಬೋದು. ಅದಾದಮೇಲೆ ಡಿಲೀಟ್ ಓಲ್ಡ್ ಸ್ಕ್ರೀನ್ಶಾಟ್ಸ್ ಅಂದರೆ ಸ್ಕ್ರೀನ್ಶಾಟ್ಸ್ ಏನು ತೆಗೆದಿರ್ತಾರಲ್ಲ, ಸೊ ಅದನ್ನು ಇಲ್ಲಿ ಡಿಲೀಟ್ ಡಿಲೀಟ್ ಮಾಡ್ಕೊಳ್ಬೋದು. ಸೊ ಈ ಒಂದು ಅಪ್ಲಿಕೇಶನಲ್ಲಿ ಫ ಪರ್ಟಿಕ್ಯುಲರ್ ಆಗಲಿ ಯಾವ ಒಂದು ಫೋಟೋಸ್ ಹೇಗಿರ್ತಲ್ಲ, ಸೊ ಅದನ್ನು ಬೇರೆ ಬೇರೆ ಮಾಡಿ ಕೊಡುತ್ತೆ. ಅದು ತುಂಬ ಹೆಲ್ಪ್ ಆಗುತ್ತೆ ನಿಮಗೆ ಡಿಲೀಟ್ ಮಾಡೋದಕ್ಕೆ. ಇಲ್ಲಿ ಡಿಲೀಟ್ ಫೈಲ್ಸ್ ಅಂತ ಇದೆ, ಅಂದರೆ ಬೇಡಾಗಿರೋ ಫೈಲ್ಸು. ಮತ್ತು ಡಿಲೀಟ್ ಡೌನ್ಲೋಡ್ ಮೀಡಿಯಾ ಅಂತ ಏನೋ ಇದೆ. ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಡೌನ್ಲೋಡ್ ಮಾಡಿರೋಂಥ ಮೂ ಇವು ವಿಡಿಯೋಸ್ಗಳು ಇರ್ತಾವಲ್ಲ, ಸೊ ಅವೆಲ್ಲ ಶೋ ಆಗುತ್ತೆ ಇಲ್ಲಿ. ಇದನ್ನು ಡಿಲೀಟ್ ಮಾಡ್ಕೊಳ್ಬೋದು. ಡಿಲೀಟ್ ಡೌನ್ಲೋಡ್ ಫೈಲ್ಸ್ ಅಂದರೆ ನೀವು ಕ್ರೋಮಲ್ಲಿ ಡೌನ್ಲೋಡ್ ಮಾಡಿರೋಂಥ ಫೈಲ್ಸ್ಗಳೆಲ್ಲ ಶೋ ಆಗುತ್ತೆ. ಸೊ ಇದನ್ನು ಸಹ ನೀವು ಡಿಲೀಟ್ ಮಾಡ್ಕೊಳ್ಬೋದು ನಿಮ್ಗೆ ಬೇಡ ಆದರೆ, ಓಕೆನಾ. ಈ ರೀತಿ ಎಲ್ಲ ಶೋ ಆಗಿರುತ್ತೆ. ಇದನ್ನೆಲ್ಲ ವೀಡಿಯೋಸಲ್ಲಿ ಫೋಟೋಸಲ್ಲಿ ಈ ರೀತಿ ಡಿಲೀಟ್ ಮಾಡ್ಕೊಂಡು ನಿಮ್ಮ ಒಂದು ಸ್ಟೋರೇಜನ್ನು ನೀವು ಕ್ಲೀನ್ ಮಾಡ್ಕೊಳ್ಬೋದು, ಓಕೆನಾ. ಸೊ ನನ್ನ ಒಂದು ಸ್ಟೋರೇಜ್ ಬಂದುಬಿಟ್ಟು ತುಂಬಾ ಇದೆ, ನೋಡ್ಬೋದು. ಒನ್ ಟ್ವೆಂಟಿ ಜಿ ಬಿಯಲ್ಲಿ ಇನ್ನೂ ನೈಂಟಿ ಏಯ್ಟ್ ಜಿ ಬಿ ಮಾತ್ರ ಫಿಲ್ ಆಗಿದೆ. ಇನ್ನೂ ನನಗೆ ತರ್ಟಿ ಜಿ ಬಿವರೆಗೂ ಫ್ರೀ ಇದೆ, ಓಕೆನಾ. ನಾನೇನು ಕ್ಲೀನ್ ಮಾಡಲ್ಲ. ಸೊ ಈ ರೀತಿ ಮಾಡ್ಕೊಂಡು ನಿಮ್ಮ ಒಂದು ಮೊಬೈಲಲ್ಲಿ ನೀವು ಫ್ರೀಯಾಗಿ ಸ್ಟೋರೇಜನ್ನು ಕ್ಲೀನ್ ಮಾಡ್ಕೊಳ್ಳಿ, ಓಕೆನಾ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಪ್ಲೀಸ್ ನಮ್ಮೊಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಇದೇ ಥರ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಕೇಳ್ತಾ ಇದ್ದೀನಿ. ಸಿಗೋಣ ಗೈಸ್ ಮತ್ತೆ ಮುಂದಿನ ವಿಡಿಯೋದಲ್ಲಿ. Thank you so much.